ಯಾಕೆ ಕೆಳಮಟ್ಟಕ್ಕೆ ಬೇಕಾದ್ರೆ ಇಳಿತಾನೆ, ಆ ಮಟ್ಟಕ್ಕೆ ಇಳಿದ್ಬಿಟ್ಟು ಅವನು ಸತೀಶ್ನು. ದಯವಿಟ್ಟು ನಾನು ಕೇಳೋದಿದೆ ಸತೀಶ್, ಸತೀಶ್ ಅಣ್ಣ ಬ್ಲೇಡ್ ಹಾಕ್ಬೇಡಣ, ಜನಕ್ಕೆ ನೋಡಕ್ ಆಗಲ್ಲ. ಯಾವ ಹೆಣ್ಮಕ್ಳು ಇರೋರು ನಿನ್ನ ಮದುವೆ ಆಗ್ತೀನಿ ಅಂದ್ಬಿಟ್ಟು ನಿನ್ ಮುಸುಡಿಗೆ ಐವತ್ತಾಗೈತೆ, ತಾತ್ನಾಗ ವಯಸ್ಸಲ್ಲಿ ಮದುವೆ ಆಗೋ ಆಸೆ ಕಂಡ್ಕೊಂಡಿದ್ಯಾ ನೀನು? ಏನ್ ಸರ್ ಅವನು ಬಂದ್ಮೇಲೆ ಇಷ್ಟು ಬಿಡ್ತಾನೆ ಅಲ್ಲ. ಮಾಧ್ಯಮದವರು ಎಲ್ಲ ಗೊತ್ತಿರೋರು, ಮಾಧ್ಯಮದವ್ರಿಗೆ ಬ್ಲೇಡ್ ಹಾಕ್ತಾನೆ ಅಂದ್ರೆ ಅವನು ಅವನು ಧೈರ್ಯ ಮೆಚ್ಚಬೇಕಾಗಿದೆ. ಕಾಮಿಡಿ ಪೀಸ್ ಯಾರಿಲ್ಲ ಕರ್ನಾಟಕಕ್ಕೆ, ಮನೋರಂಜನೆ ಕೊಡ್ತಾವ್ರ ಅಷ್ಟೇ. ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೋಟಿ ಎತ್ಕೊಂಡು ಆ ಇದರಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಕೋಟಿ ಇದು ಅಂತಾನೆ. ಏನು ಬ್ಲೇಡ್ ಹಾಕ್ತಾನೆ ಅಂದ್ರೆ ಆ ಪಾರ್ಟಿ ಬ್ಲೇಡ್ ಹಾಕ್ತಾನೆ. ವೇದಿಕೆ ಕೊಟ್ಟವ್ರೆ ಬಿಗ್ ಬಾಸ್ ಅಲ್ಲಿ. ಬಿಗ್ ಬಾಸ್ ಅಲ್ಲಿ ಯಾರೋ ಅವರು ನನಗೆ ಅಪ್ರೋಚ್ ಮಾಡಿದ್ರು ಅಂತ ಹೇಳ್ತಾರಲ್ಲ, ಮಾನ ಮರ್ಯಾದೆ ಏನಿಲ್ಲ ಸತೀಶ್ ನಿನಗೆ. ಯಾರೋ ಹೆಸರು ಹೇಳ ನೋಡೋಣ. ಇಲ್ಲ ಅವ್ರು ಎತ್ಕೊಂಬಂದು ಏನಾದ್ರು ಪರ್ಕೆ ತಗೊಂಡು ಹಾಕ್ತಾನೆ ನಿನಗೆ. ಸುಮ್ ಸುಮ್ಮನೆ ಏನು ನೀನು ಲೈಕ್ಸ್ ವ್ಯೂಸ್ಗೋಸ್ಕರ ಬಿಲ್ಡಪ್ ಕೊಡ್ತಾ ಇದ್ಯಾ?
ಸರ್, ಬಿಗ್ ಬಾಸ್ ಅಲ್ಲಿ ಯಾರು ಇರಬಾರ್ದಾಯ್ತು
ಸರ್? ಬಿಗ್ ಬಾಸ್ ಅಲ್ಲಿ ನಾನು ಹೇಳ್ದಂಗೆ ಅವನು ಸತೀಶ್ ಹೇಳಿದ್ದೆ, ಅವನ್ನ ಆಚೆ ಕಳ್ಸಿದ್ರು.
ಹಾ ಹಾ
ಅವನದು ರೋದನೆ ಏನಂದ್ರೆ ಆಚೆ ಬಂದ ಅವ್ನ ರೋದನೆ ತಡೆಯಕ್ಕಾಗತ್ತಲ್ಲ. ಏನ್ ಸರ್ ಅವನು, ಆ ಅವನ ಹತ್ರ ಅವನ ಬಗ್ಗೆ ನಮ್ಮ ನಮ್ಗೆ ಇದಾಗುತ್ತೆ, ಆ ರೀತಿ ಬಿಡ್ತಾನ ಸರ್ ಬಿಲ್ಡಪ್. ಪ್ರಪಂಚದಲ್ಲಿ ಅವನಷ್ಟು ದೋಖ ಯಾರೇ ಇಲ್ಲ. ಅವನು ವರ್ಲ್ಡ್ ರೆಕಾರ್ಡ್ ನೈನಲ್ಲಿ ಮಾಡಿಲ್ಲ, ಬ್ಲೇಡ್ ಹಾಕೋದ್ರಲ್ಲಿ ವರ್ಲ್ಡ್ ರೆಕಾರ್ಡ್ ಅವನು. ಅವನಿಗೆ ಇದು ಕೊಡ್ಬೇಕು, ಪ್ರಪಂಚದಲ್ಲಿ ಇಲ್ದಿದ್ದು ಇದು ಅವನಿಗೆ ಕೊಡ್ಬೇಕು. ಏನನ್ನ ಒಂದು ರೆಕಾರ್ಡ್ ರೆಕಾರ್ಡ್ ಬ್ರೇಕ್ ಮಾಡ್ತಾನೆ. ಅವನಷ್ಟು ಬುಲ್ಡೆ ಬಿಡೋನು ಯಾರು ಇಲ್ಲ, ಅವನಷ್ಟು ಬ್ಲೇಡ್ ಹಾಕ್ತಾನೋ ಯಾರು ಇಲ್ಲ. ಏನ್ ಸರ್ ಅವನು ಬಂದ್ಮೇಲೆ ಇಷ್ಟು ಬಿಡ್ತಾನೆ ಅಲ್ಲ. ಮಾಧ್ಯಮದವರು ಎಲ್ಲ ಗೊತ್ತಿರೋರು, ಮಾಧ್ಯಮದವ್ರಿಗೆ ಬ್ಲೇಡ್ ಹಾಕ್ತಾನೆ ಅಂದ್ರೆ ಅವನು ಅವನು ಧೈರ್ಯ ಮೆಚ್ಚಬೇಕಾಗಿರೋದೆ. ಮಗನಿಗೆ ಹತ್ತು ಸಾವಿರ ಜನ ಇಷ್ಟ, ನನ್ನ ಹತ್ತು ಸಾವಿರ ಜನ ಏನು ಅವರೇ ಅವ್ನ ಫ್ರೆಂಡ್ಸು, ಎರಡು ಲಕ್ಷ ಜನ ಎದ್ದು ನಿಂತ್ಕೊಂತಾರಂತೆ. ಏನು ಬ್ಲೇಡ್ಗಳಾಗ್ತಾನೆ, ಆ ನಾಯಿಗಳದ್ದು ಸುಳ್ಳು ಹೇಳ್ತಾನೆ. ಇವನಿಗೆ ಇವನೇ ಬೆಲೆ ಕಟ್ಕೊಂಡು ಅದು ಪ್ರಪಂಚದಲ್ಲಿ ದುಡ್ಡು ಅಂತಾನೆ. ಸರ್ ನೀವು ಗೂಗಲಲ್ಲಿ ನೀವು ದುಡ್ಡು ಕೊಟ್ಟು ಇದು ಮಾಡಿ ಹಾಕ್ಸ್ಕೊಂಬೋದು, ನಾನು ಹಾಕ್ಸ್ಕೊಂತೀನಿ, ಅದೇನು ದೊಡ್ಡ ವಿಷಯನಾ? ಈ ಥರ ಬ್ಲೇಡ್ ಹಾಕೊಂಡು ಅವನ ದಯವಿಟ್ಟು ಮಾಧ್ಯಮದವರು ಅವನು ನಿಮಗೆ ವ್ಯೂಸ್ ಲೈಕ್ಸ್ಗೋಸ್ಕರ ಅವನ ಕಾಮಿಡಿ ಪೀಸ್ ಮಾಡಕ್ ಹೋಗ್ಬೇಡ್ರಿ ಅಂತ ನಾನು ಹೇಳಕ್ ಹೋಗ್ತೀನಿ ಮಾಧ್ಯಮದವ್ರಿಗಷ್ಟೇ.
ಅಲ್ಲ, ಈಗ ಅವ್ರೇನ್ ಕಾಮಿಡಿ ಪೀಸ್ ಆಗ್ತಾವ್ರ ಅಥವಾ ಸೀರಿಯಸ್ ಆಗಿ ಜನ ನಂಬ್ತಾವ್ರೆ ಅಂತ ಅನ್ಸುತ್ತಾ?
ಸರ್ ನಿಮ್ದ್ರಲ್ಲೇ ಐತೆ, ಅವನಷ್ಟು ಕಾಮಿಡಿ ಪೀಸ್ ಯಾರಿಲ್ಲ ಕರ್ನಾಟಕಕ್ಕೆ. ಮನೋರಂಜನೆ ಕೊಡ್ತಾವ್ರ ಅಷ್ಟೇ. ಮಾಧ್ಯಮದವ್ರು ಏನ್ ಗೊತ್ತಾ, ಸುಮ್ಮನೆ ಅವ್ನ ಎತ್ಕೊಂಡೋಗಿ ಟಾಪ್ ಕಿಕ್ಕೊಂಡು ಅವ್ನ ಹಾಕೋ ಬ್ಲೇಡ್ನೆಲ್ಲ ಎತ್ತಿ ನೀವು ಹಾಕ್ತಾ ಇದೀವಿ ವಿಡಿಯೋಗಳು, ಲೈಕ್ಸ್ ವ್ಯೂಸ್ ತಮಾಷೆ ಮಾಡ್ತಾರೆ ಹೊರತು ಅವನ ಸೀರಿಯಸ್ ಆಗಿ ತಗೊಳಕ್ ಅವನೇನು ಕದರ್ ಇಲ್ಲ ಏನಿಲ್ಲ ಬಿಡಿ ಸರ್.
ಬಟ್ ಅವ್ರು ಅಷ್ಟೇ ಸೀರಿಯಸ್ ಅವರೇ ಸರ್. ನಾನು ಏನ್ ಹೇಳ್ತಾ ಇದೀನೋ ಅದು ಬದ್ಧನಾಗಿದ್ದೀನಿ.
ಹಾ
ಬೇಕಾದ್ರೆ ನಾನು ನೋಡಿ ಸದ್ಯದಲ್ಲೇ ನಾನು ನಾನು ಅಷ್ಟು ಕೋಟಿ ನಾಯಿನ ನಾನು ತೋರಿಸ್ತೀನಿ ಇಡೀ ಕರ್ನಾಟಕ.
ಸರ್, ನಾನು ಹೇಳ್ತೀನಿ ಯಾವ್ದೋ ನಾಯಿನ ಕರ್ಕೊಂಬಂದು ನಾನು ಹೇಳ್ತೀನಿ, ನೀನು ಕೊಟ್ಟು ಹೇಳೋದಲ್ಲ. ನೀನು ನೂರು ಕೋಟಿ ರೂಪಾಯಿ ಎಲ್ಲಿ ಕೊಟ್ಟು ಎತ್ಕೊಂಬಂದೆ ಹೇಳು, ನಿನಗೆ ನೀನೇ ಬೆಲೆ ಕಟ್ಕೊಂಬಿಟ್ರೆ ಏನ್ ಸರ್? ನಿನಗೆ ನೀನೇ ಬೆಲೆ ಕಟ್ಕೊಂಬಿಟ್ರೆ ಈಗ ನಾನು ಈ ಶರ್ಟ್ ಹೇಳ್ತೀನಿ, ನೀವೇನು ಹೇಳ್ತೀವ? ಒಂದು ಸಾವಿರ ರೂಪಾಯಿ ಶರ್ಟ್ ಅಂತ ಹೇಳ್ತೀವ, ನಾನು ಇದನ್ನ ಹೇಳ್ತೀನಿ ಸಾವಿರ ಕೋಟಿ ಶರ್ಟ್ ಅಂದ್ಬಿಟ್ಟು ನಂಬಿಡ್ತೀವ ನೀವು? ಏನು ಜನಗಳು ದಟ್ರ? ಅವನು ಏನಾಗಿದೆ ಗೊತ್ತಾ, ಪ್ರಚಾರಕ್ಕೋಸ್ಕರ ಯಾಕೆ ಕೆಳಮಟ್ಟಕ್ಕೆ ಬೇಕಾದ್ರೆ ಇಳಿತಾನೆ, ಆ ಮಟ್ಟಕ್ಕೆ ಇಳಿದ್ಬಿಟ್ಟು ಅವನು ಸತೀಶ್ನು. ದಯವಿಟ್ಟು ನಾನು ಕೇಳೋದಿದೆ ಸತೀಶ್, ಸತೀಶ್ ಅಣ್ಣ ಬ್ಲೇಡ್ ಹಾಕ್ಬೇಡಣ, ಜನಗಳು ನೋಡಕ್ ಆಗಲ್ಲ. ಕರ್ನಾಟಕದಲ್ಲಿ ನೀನು ಈ ಥರ ಹೆಸರು ಮಾಡ್ದೆ, ನಾಯಿನಲ್ಲಿ ಹೆಸರು ಮಾಡು, ನಾವು ನಿಂಗೆ ಸಹಕಾರ ಕೊಡ್ತೀವಿ. ಈ ಥರ ಬ್ಲೇಡ್ಗಳು ಹಾಕ್ಬೇಡಣ, ಜನಗಳು ಕಿವಿಗಳು ತೂತಾತವೆ, ದಯವಿಟ್ಟು.
ಸರ್, ಆಕ್ಚುಲಿ ನೀವು ಇಷ್ಟು ಸಿಲ್ಲಿಯಾಗಿ ಮಾತಾಡ್ತಾ ಇದ್ದೀರಾ, ಬಟ್ ಅವ್ರು ಏನ್ ಹೇಳಿದ್ರು ಸೀರಿಯಸ್ ಆಗಿ ಅಂದ್ರೆ, ನೆಕ್ಸ್ಟ್ ಡಿ ಕೆ she ಮತ್ತೆ ಸಿದ್ದರಾಮಯ್ಯ ಅವರ ಮುಂದೆನೆ ನಾನು ನೂರು ಕೋಟಿ ನಾಯಿನ ಲಾಂಚ್ ಮಾಡ್ತೀನಿ, ಯಾವುದೋ ಒಂದು ಚಾನಲ್ ಅಲ್ಲಿ ಹೇಳ್ತಾರೆ, ಇಂಥ ಚಾನಲ್ ಅಲ್ಲಿ ನಾನು ಲಾಂಚ್ ಮಾಡ್ತೀನಿ ನೋಡ್ತಾ ಇರಿ ಅಂತ ಅಂತಾರೆ.
ಹಾ ಇಲ್ಲ ಇಲ್ಲ ಅವೆಲ್ಲ ಸುಳ್ಳು, ಅವ್ರ ಪ್ರಚಾರ ಅವನಷ್ಟೇ. ಮುಖ್ಯಮಂತ್ರಿಗಳಿಗೂ ಉಪ.
ಅವರು ನೂರೆಂಟು ಕೆಲ್ಸಗಳಿರ್ತವೆ. ಇವ್ನು ಯಾವ್ದೋ ಇವ್ನು ಯಾವ್ದೋ ಸಾಕಿನ ಎತ್ಕೊಂಡೋಗಿ ಶಾಪ್ ಕೊಡಕ್ಕೆ ಅವರೆಲ್ಲ ಬರ್ತಾರೆ ಸರ್. ಸರ್ಕಾರದ ಕೆಲಸ ಸಾವಿರ ಇರ್ತವೆ. ಇವ್ನು ಸುಮ್ಮನೆ ಬ್ಲೇಡ್ ಹಾಕ್ತಾನೆ. ಅವ್ರು ಹೇಳಿದಾರಾ ಮುಖ್ಯಮಂತ್ರಿ ನಾನು ಹೋಗ್ತೀನಿ ಸತೀಶ್ ನಾಯ್ಡು ಹೇಳಿದಾರಾ? ಅವ್ರು ಕೇಳ್ಬೇಕು ನೀವು. ಇವನು ಹಂಗೆ ಇವನು ಆಕಾಶಕ್ಕೆ ಏಣಿ ಹಾಕೋದು ಬ್ಲೇಡ್ಗಳು ಹಾಕೋದ್ರಲ್ಲಿ ಇವನು ಇವನು ಅದು ಹಾಕಿತ್ತು. ನೀವು ನಾನು ಕೇಳಿದ ಕ್ವಶನ್ ಜನಗಳು ಕಿವಿಗೆ ಹೂವು ಹೂವು ಇಕ್ತಾನ. ಸುಮ್ಮನೆ ಅವನೇನು ವೀಡಿಯೋ ಓಡಬೇಕಷ್ಟೇ, ಪ್ರಚಾರಕ್ಕಷ್ಟೇ ಅವನು. ಅದಾದ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೋಟಿ ಎತ್ಕೊಂಡು ಆ ಇದರಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಕೋಟಿ ಇದು ಅಂತಾನೆ. ಏನು ಬ್ಲೇಡ್ ಹಾಕ್ತಾನೆ ಅಂದ್ರೆ ಆ ಪಾರ್ಟಿ ಬ್ಲೇಡ್ ಹಾಕ್ತಾನೆ. ನೀವು ಅದನ್ನ ನೀವು ನಾನು ನಗೆದಿರ್ಲಿ, ಅವನ್ನ ಇಂಟರ್ವ್ಯೂ ಮಾಡೋರು ಪತ್ರಿಕರ್ತರಾಗಿರ್ಬೋದು, ಮಾಧ್ಯಮದವ್ರು ಅದು ಎಷ್ಟು ನೆಗಿತಾವ್ರೋ ದೇವ್ರಿಗೆ ಗೊತ್ತಾ. ಕ್ಯಾಮ್ರಾಮ್ಯಾನು ಆ ಕ್ಯಾಮ್ರಾಮ್ಯಾನು ಆ್ಯಂಕರ್ ಅದು ಎಷ್ಟು ನೆಗಿತಾರೋ ಒಳ್ಳೊಳಗೆ ದೇವ್ರಿಗೆ ಗೊತ್ತು. ಆ ಹೀರೋ ಅಂತ ಹೀರೋ ಮಾಡಿದ್ದೀನಿ ಅಂತಾನೆ.
ಸರ್ ಸರ್ ಹೌದು.
ಆ ನಗು ಬರ್ತೈತೆ ಅದ್ರಲ್ಲಿ ನೋಡ್ರಿ ಹೆಂಗವನ ಊಟ. ಆ ಕ್ಯೂ ನಿಂತ್ಕೊಂಡಿದ್ರು ಎರಡ್ ಸಾವಿರ ಜನ ಮೂರ್ ಸಾವಿರ ಜನ ಇದ್ರು ಅಂತಾನೆ. ಆ ಬಿಗ್ ಬಾಸ್ ಅಲ್ಲಿ ಮಾನ ಮರ್ಯಾದೆ ಇಲ್ಲ ಅವನಿಗೆ. ಅವನಿಗೊಂದು ವೇದಿಕೆ ಕೊಟ್ಟವ್ರೆ ಬಿಗ್ ಬಾಸ್ ಅಲ್ಲಿ. ಬಿಗ್ ಬಾಸ್ ಅಲ್ಲಿ ಯಾರೋ ಅವರು ನನಗೆ ಅಪ್ರೋಚ್ ಮಾಡಿದ್ರು ಅಂತ ಹೇಳ್ತಾರಲ್ಲ, ಮಾನ ಮರ್ಯಾದೆ ಏನಿಲ್ಲ ಸತೀಶ್ ನಿನಗೆ. ಯಾರೋ ಹೆಸರು ಹೇಳ ನೋಡೋಣ. ಇಲ್ಲ ಅವ್ರು ಎತ್ಕೊಂಬಂದು ಏನಾದ್ರು ಪರ್ಕೆ ತಗೊಂಡು ಹಾಕ್ತಾನೆ ನಿನಗೆ. ಸುಮ್ ಸುಮ್ಮನೆ ಏನು ನೀನು ಲೈಕ್ಸ್ ವ್ಯೂಸ್ಗೋಸ್ಕರ ಬಿಲ್ಡಪ್ ಕೊಡ್ತಾ ಇದ್ಯಾ? ಯಾವ ಹೆಣ್ಮಕ್ಳು ಇರೋರು ನಿನ್ನ ಮದ್ವೆ ಆಗ್ತೀನಿ ಅಂದ್ಬಿಟ್ಟು ನೀನ್ ಮುಸುಡಿಗೆ ಐವತ್ತಾಗೈತೆ, ತಾತ್ನಾಗ ವಯಸ್ಸಲ್ಲಿ ಮದ್ವೆ ಆಗೋ ಆಸೆ ಕಂಡ್ಕೊಂಡಿದ್ಯಾ ನೀನು. ಮಗನ್ ಮದ್ವೆ ಮಾಡೋಣ ತಾತ್ನಾಗೋಣ ಅನ್ನೋದು ಬಿಟ್ಬಿಟ್ಟು ನೀನು ಬಿಗ್ ಬಾಸ್ ಅಲ್ಲಿ ನನಗೆ ಅಪ್ರೋಚ್ ಮಾಡಿದ್ರು ಅಂತ ಹೇಳಿದ್ರೆ ಅವ್ರಿಗೆ ಯಾರನ್ನ ಹೆಸರು ಹೇಳಿದ್ರೆ ಅಲ್ಲಿಂದ ಪರ್ಕೆ ತಗೊಂಬಂದ್ ಹಾಕ್ತಾರೆ ನಿನಗೆ.
ಇಲ್ಲ, ತಾತನಾಗನಂದ್ರೆ ಅಪ್ಪ ಆಗ್ಬಿಡಿದ್ಯಾ.
ಆ ಮಾತುಗಳು ಸ್ವಲ್ಪ ತೂಕವಾಗಿ ಮಾತಾಡು. ಕ್ಯಾಮ್ರಾ ಐತೆ ಅಂದ್ಬಿಟ್ಟು ಬ್ಲೇಡ್ಗಳಾಗ್ತಾ ಇದೆಯಾ ನಿನ್ನ.